ಶಾಸಕರಾಗಿ, ಒಂದು ಬಾರಿ ಲೋಕಸಭಾ ಸದಸ್ಯರಾಗಿ ಬಾಪೂಜಿ ಎಂಬುವ ವಿದ್ಯಾಸಂಸ್ಥೆಯನ್ನು ಕಟ್ಟಿ ಆ ಭಾಗದ ಜನರಿಗೆ ದಾವಣಗೆರೆಯ ದಣಿ ಅನ್ನುವಂಥ ಒಂದು ಬಿರುದನ್ನು ಪಡ್ಕೊಂಡು ಸಾಕಷ್ಟು ಸಮಾಜದಲ್ಲಿ ಒಂದು ಕಟ್ಟ ಕಡೆಯ ಹಳ್ಳಿಯ ಕೊನೆಯ ಪಕ್ಷದ ಮನುಷ್ಯನನ್ನು ಹಿಡಿದುಕೊಂಡು ದಿಲ್ಲಿವರೆಗೂ ಕೂಡ ಇವತ್ತು ವೀರಶೈವ ಲಿಂಗಾಯತ ನಾವು ಒಂದೇ ಅನ್ನುವಂಥ ಒಂದು ಸಂದೇಶವನ್ನು ಸಾರಿಸಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪ ಅವರನ್ನು ಇವತ್ತು ಅಗಲಿದ್ದು ಇಡೀ ಸಮಾಜಕ್ಕೆ ತುಂಬಲಾರದ ನಷ್ಟವಾಗಿದೆ. ಇವತ್ತು ಅವರು ಇಳಿ ವಯಸ್ಸಿನಲ್ಲಿ ಕೂಡ ಶಾಸಕರಾಗಿಯೇ ನಿಧನ ಆದರು. ಅಂದರೆ ಗೊತ್ತಾಗ್ತದೆ ಇವತ್ತು ಅವರು ಆ ತಾಲೂಕಿನ ಜನರನ್ನ ಎಷ್ಟು ಹಚ್ಕೊಂಡಿದ್ರು, ಇವತ್ತು ಆ ಸಮಾಜದಲ್ಲಿ ತಾವು ಎಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂತ. ಇವತ್ತು ನಾವು ಅವರ ಸಾಕಷ್ಟು ಜನರನ್ನು ನೋಡಿದ್ದೀವಿ. ಇವತ್ತು ಸ್ವಾರ್ಥಕ್ಕಾಗಿ ತಮ್ಮ ಬೆಳೆ ತಮ್ಮ ಬೆಳವಣಿಗೆಗೋಸ್ಕರ ಬೆಳೆದಂಥವ್ರು ನೋಡಿದ್ದೀವಿ. ಆದರೆ ಇವತ್ತು ಸಮಾಜಕ್ಕೋಸ್ಕರ ಇವತ್ತು ವೀರಶೈವ ಲಿಂಗಾಯತ ಅನ್ನುವಂಥ ಎಷ್ಟೋ ಗೊಂದಲ ಒಳಗೆ ಇವತ್ತು ಗಟ್ಟಿ ದನಿಯಾಗಿ ವಂಚಿತ ಜಗದ್ಗುರುವನ್ನು ಕೂಡಿಸಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ಸಮಾಜಕ್ಕೆ ಸಾಕಷ್ಟು ಕೊಡುಗೆಗಳನ್ನು ನೀಡಿರ್ತಕ್ಕಂಥವ್ರು ನಮ್ಮ ಶಾಮನೂರು ಶಿವಶಂಕರ.